ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂತಹ ಹಣವನ್ನ ದೇಣಿಗೆ ರೂಪದಲ್ಲಿ ಶಾಲೆಗೆ ನೀಡಲಾಗಿದೆ. ಎಸ್, ಸ್ಮಾರ್ಟ್ ಕ್ಲಾಸ್ ನಿರ್ಮಿಸೋದಕ್ಕೆ ಗೃಹಲಕ್ಷ್ಮಿ ಹಣವನ್ನ ದೇಣಿಗೆಯಾಗಿ ನೀಡಿದ್ದಾರೆ ಆಶಾ ಕಾರ್ಯಕರ್ತೆ ಗಂಗವ್ವ ಎಂಬುವವರು. ಹಾವೇರಿಯ ರಾಣೆಬೆನ್ನೂರು ತಾಲೂಕಿನ ಐರಣಿ ಗ್ರಾಮದ ಆಶಾ ಕಾರ್ಯಕರ್ತೆ ಗಂಗವ್ವ ಎಂಬುವವರು ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂತಹ ಹಣವನ್ನ ಶಾಲೆಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿಯಿಂದ ಬಂದಂತಹ ಬರೋಬ್ಬರಿ 24,000 ರೂಪಾಯಿಯನ್ನ ಶಾಲೆಗೆ ಕೊಟ್ಟಿದ್ದಾರೆ ಸ್ಮಾರ್ಟ್ ಕ್ಲಾಸ್ ಅನ್ನ ನಿರ್ಮಿಸೋದಕ್ಕೆ. ಆಶಾ ಕಾರ್ಯಕರ್ತೆ ಗಂಗವ್ವ ಕಾರ್ಯಕ್ಕೆ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಐರಣಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 100ಕ್ಕೂ ಅಧಿಕ ವಿದ್ಯಾರ್ಥಿಗಳು ಸದ್ಯ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿ ಸ್ಮಾರ್ಟ್ ಕ್ಲಾಸ್ ಅನ್ನ ನಿರ್ಮಿಸಬೇಕು ಅಂತ ಗಂಗವ್ವ ಕನಸನ್ನ ಕಂಡಿದ್ದು, ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂತಹ ಹಣವನ್ನ ಅಂದ್ರೆ 24,000 ರೂಪಾಯಿಯನ್ನ ಶಾಲೆಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ.
ಅಮೌಂಟ್ ಸರ ಒಂದು ಮಿನಿ ನಮಗೆ ಫಿಲ್ಟರ್ ನೀರಿನ ಮಕ್ಕಳಿಗೆ, ಯಾಕಂದ್ರೆ ಇಲ್ಲಿಂದ ಊಟ ಮಾಡ್ತಾರೆ ಮಧ್ಯಾಹ್ನ, ಅವರು ಓಡೋಡಿ ಹೋಗ್ತಾ ಅಲ್ಲಿ ಬಿದ್ರ ಮಂಡಿ ಹೊಡಿತತ್ರಿ, ಆಮೇಲೆ ಹಣಿನ ಹೊಡ್ಕೊಂತಾವ, ಕೈಯ ಕಾಲ ಕೆತ್ತತ್ತಾವು. ಹಂಗಾಗಿ ಇಲ್ಲೊಂದು ಮಿನಿ ಟ್ಯಾಂಕಿ ಐತಲ್ಲ, ಅದಕ್ಕೆ ಒಂದು ಒಳ್ಳೇದು ಫಿಲ್ಟರ್ ನೀರಿಂದ ಫಿಟ್ ಮಾಡಿದ್ರಂದ್ರೆ ಅವು ಕುಡಿಯೋ ನೀರಿಗೆ ಕುಡಿತಾರೆ, ಕೈ ತೊಕೊಳಕ್ ನಿಧಾನಕ್ಕೆ ಒಬ್ಬೊಬ್ರು ಹೋಗಿ ತೊಳ್ಕೊಂಬರ್ತಾರ ಅನ್ನೋ ಉದ್ದೇಶಕ್ಕೆ ನಾವು ನಮ್ಮ ಮನೆಯವ್ರು ಮಾತಾಡಿ ಕೊಟ್ಟಿವಿ. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ನಮ್ದೇನಂದ್ರೆ ಸ್ಮಾರ್ಟ್ ಕ್ಲಾಸ್ ಅಂತ ತಯಾರಿ ಮಾಡ್ಬೇಕಂತ ನಮ್ಮ ಮೇಡಮ್ ಹೇಳಿದ್ರು. ಈಗಿರೋ ಮಕ್ಕಳಿಗೆ ನಾವು ಕನ್ನಡ ಶಾಲೆ ಒಳಗೆ ಹೆಂಗೆ ಅಭಿವೃದ್ಧಿ ಐತಿ ಅನ್ನೋದಕ್ಕೆ.
ಜನವರಿ 26ರ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಆ ಕಾರ್ಯಕ್ರಮದಲ್ಲಿ ನೋಡಲು ಬಂದಂಥ ಗಂಗಮ್ಮ ಲಗುಬಿಗಿ ಅವರು ಅಂದು ಅವರು ಮಕ್ಕಳ ಕಾರ್ಯಕ್ರಮವನ್ನು ಮೆಚ್ಚಿ ಅವರ ಪತಿ ಮತ್ತು ಅವರು ಸೇರಿ ನಮ್ಮ ಶಾಲೆಗೆ 24,000 ರೂಪಾಯಿಗಳನ್ನು ದೇಣಿಗೆಯನ್ನು ಕೊಟ್ಟು, 12,000 ರೂಪಾಯಿ ಫೋನ್ಪೇ, 12,000 ರೂಪಾಯಿ ಕ್ಯಾಶನ್ನು ಕೊಟ್ಟು ಈ ನಮ್ಮ ಶಾಲೆಯ ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಅಥವಾ ನಲಿಕಲಿ ಸ್ಮಾರ್ಟ್ ಕ್ಲಾಸ್ ಮಾಡಲು ಉಪಯೋಗಿಸ್ಕೊಳ್ರಿ ಅಂಥೇಳಿ ದೇಣಿಗೆಯಾಗಿ 24,000 ರೂಪಾಯಿಗಳನ್ನು ನೀಡಿದ್ದಾರೆ. ಈ ದುಡ್ಡನ್ನು ನಾವು ನಲಿಕಲಿ ಸ್ಮಾರ್ಟ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.